ಸಾಹಿತ್ಯ ಎಂದರೆ ಕೇವಲ ಪ್ರಚಾರ ಮಾಧ್ಯಮವಲ್ಲ ಅಥವಾ ಕೇವಲ ಪುಸ್ತಕ ಬರೆಯೋದು ಅಷ್ಟೇ ಅಲ್ಲ, ಬರಹಗಳ ಮೂಲಕ ಸಾಮಾಜಿಕ ಹೊಣೆಗಾರಿಕೆ ನಿರ್ವಹಿಸುವುದು ಕೂಡ ಸಾಹಿತ್ಯವೇ ಆಗಿದೆ ಎಂದು ಹಿರಿಯ ಸಾಹಿತಿ ಡಾಕ್ಟರ್ ಆರ್ ಜಿ ಹೆಗಡೆ ನುಡಿದರು.
ದಾಂಡೇಲಿಯ ವೀರಭದ್ರೇಶ್ವರ ಕಲ್ಯಾಣ ಮಂಟಪದಲ್ಲಿ ನಡೆದ ದಾಂಡೇಲಿ ತಾಲೂಕಾ ಮೊದಲ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷತೆ ವಹಿಸಿ ಮಾತನಾಡುತ್ತಿದ್ದ ಅವರು, ಸಾಹಿತಿಗಳಾದವರು ಭ್ರಮಾಲೋಕದಲ್ಲಿ ಇರಬಾರದು, ಅವರು ವಾಸ್ತವ ಲೋಕದಲ್ಲಿರಬೇಕು. ಕೆಲವರು ಸಾಹಿತಿ ಎಂದ ಮಾತ್ರಕ್ಕೆ ತಮ್ಮನ್ನ ತಾವೇ ಮರೆತು ವರ್ತಿಸುವುದನ್ನ ಕಾಣುತ್ತಿದ್ದೇವೆ. ಸಾಹಿತ್ಯದ ಮೂಲಕ ಪರಸ್ಪರ ಪ್ರೀತಿಸುವುದನ್ನ, ಆ ಮೂಲಕ ಸುಂದರ ಸಮಾಜ ನಿರ್ಮಿಸುವ ಸಂದೇಶವನ್ನ ನೀಡಬೇಕು ಎಂದರು. ನಮ್ಮ ಸಾಂಸ್ಕೃತಿಕ ಚಳುವಳಿಯ ಪುನರುತ್ಥಾನದಿಂದಲೇ ಈ ದೇಶದ ಸ್ವಾತಂತ್ರ್ಯ ಚಳುವಳಿ ಹಾಗೂ ಎಲ್ಲಾ ಕ್ರಾಂತಿಗಳು ಆರಂಭವಾಗಿದ್ದು, ಜಗತ್ತಿನ ಹೊಸ ಸತ್ಯವನ್ನ ಒಂದು ಚೌಕಟ್ಟಿನಲ್ಲಿ ಹಾಕಿ ದಾಖಲೆ ಮಾಡುವುದೇ ಸಾಹಿತ್ಯ. ದಾಂಡೇಲಿ ಇದು ಸುಂದರವಾದ ನಗರ. ಹೊಸ ತಾಲೂಕು ಆಗಿರುವ ದಾಂಡೇಲಿ ತಮ್ಮದು ಎನ್ನುವ ಅಭಿಮಾನ ಎಲ್ಲರಲ್ಲಿರಬೇಕು. ದಾಂಡೇಲಿ ತಾಲೂಕಿಗೆ ಅವಶ್ಯ ಇರುವ ಕಚೇರಿ ಬರುವಂತಾಗಬೇಕು. ಇಲ್ಲಿ ಪ್ರಾಣಿಶಾಸ್ತ್ರ, ಸಸ್ಯಶಾಸ್ತ್ರ, ಬುಡಕಟ್ಟು ಅಧ್ಯಯನಗಳ ಸ್ನಾತಕೋತ್ತರ ಮತ್ತು ಸಂಶೋಧನಾ ಕೇಂದ್ರಗಳು ಆರಂಭಿಸುವಂತಾಗಬೇಕು ಎಂಬ ಒತ್ತಾಯ ಮಾಡಿದ್ರು.
ಇಲ್ಲಿಯ ತನಕ ಕಂಡಿರುವಂತಹ ಒಂದು ಸಮ್ಮೇಳನವನ್ನು ಸಂಘಟಿಸಿದ್ದಾರೆ. ಎಷ್ಟು ಅದ್ಭುತವಾಗಿತ್ತು ಇವತ್ತು ಅಂತಂದ್ರೆ, ಇವತ್ತು ಇವತ್ತಿನ ಸಮ್ಮೇಳನದ ಮೆರವಣಿಗೆ, ಕಾರ್ಯಕ್ರಮ, ಈ ಕಾರ್ಯಕ್ರಮದ ಸಿದ್ಧತೆ, ಇಲ್ಲಿಯ ಹಾಲು, ಅದರ ಡೆಕೋರೇಷನ್ ಅದ್ಭುತ, ಎಲ್ಲವೂ ಕೂಡ ಬಹಳ ಅದ್ಭುತವಾಗಿದೆ. ಮತ್ತು ನಿಜವಾಗಿಯೂ ಇದು ದಾಂಡೇಲಿ ಅಂತಹ ಪ್ರದೇಶದಲ್ಲಿ ಇಂತಹ ಒಂದು ಕಾರ್ಯಕ್ರಮವನ್ನು ಸಂಘಟಿಸಿದ್ದಕ್ಕೆ ನಾನು ತಮ್ಮೆಲ್ಲರಿಗೆ ಹಾರ್ದಿಕವಾದಂತಹ, ಬಹಳ ಹಾರ್ದಿಕವಾದಂತಹ ಅಭಿನಂದನೆ ಹೇಳ್ತೇನೆ. ಇದಕ್ಕಿಂತ ಹೆಚ್ಚು ಹೇಳಲಿಕ್ಕೆ ನನಗೆ ಶಬ್ದ ಇಲ್ಲ ಅಂತ ಅನ್ಕೊಳ್ತೇನೆ ನಾನು. ಅಷ್ಟು ಅದ್ಭುತವಾದ ಸಂಘಟನೆ ಸಮ್ಮೇಳನ ಇದು. ಆಮೇಲೆ ಹಾಗೆ ನಾನು ಕೃತಜ್ಞತೆಯನ್ನು ಕೂಡ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇದು ಪ್ರಪ್ರಥಮ ದಾಂಡೇಲಿಯ ಸಮ್ಮೇಳನ, ತಾಲೂಕಿನ ಪ್ರಪ್ರಥಮ ಸಮ್ಮೇಳನ. ನಾನು ಹೇಳಬೇಕಾದ ಎರಡನೇ ವಿಷಯ ಏನಂದ್ರೆ, ಈ ಪ್ರಪ್ರಥಮ ದಾಂಡೇಲಿಯ ಸಾಹಿತ್ಯ ಸಮ್ಮೇಳನ ಒಂದು ವಿಶೇಷವಾದಂತಹ ಘಟನೆ, ಒಂದು ವಿಶೇಷವಾದಂತಹ ಸಾಂಸ್ಕೃತಿಕ ರಾಜಕೀಯ ಘಟನೆ. ಯಾಕೆ ಅಂತ ಹೇಳ್ತೇನೆ, ಯಾಕೆ ಅಂತಂದ್ರೆ ನಾವು ಇಡೀ ದೇಶ ಮಟ್ಟದಲ್ಲಿ ಒಂದು ನ್ಯಾಷನಲಿಸಂ ಅಂತ ಹೇಳ್ತೇವೆ, ರಾಷ್ಟ್ರೀಯತೆಯ ಭಾವನೆ ಅಂತ ಹೇಳ್ತೇವೆ. ಹಾಗೆ ರಾಷ್ಟ್ರೀಯ ನಮ್ಮ ದೇಶ ರಾಜ್ಯ ಮಟ್ಟದಲ್ಲಿ ನಾವು ಕನ್ನಡಿಗರು ಅನ್ನುವ ಭಾವನೆ ಅಂತ ಹೇಳ್ತೇವೆ. ಇವಕ್ಕೆಲ್ಲ ಒಂದು ರಾಷ್ಟ್ರೀಯತೆಯ ಭಾವನೆ ಅಂತ ಹೇಳ್ತೇವೆ, ನ್ಯಾಷನಲಿಸಂ, ಸ್ಪಿರಿಟ್ ಆಫ್ ನ್ಯಾಷನಲಿಸಂ ಇವೆಲ್ಲ. ಹಾಗೆ ಒಂದು ಪ್ರದೇಶಕ್ಕೆ ಕೂಡ ಒಂದು ಉಪರಾಷ್ಟ್ರೀಯತೆಯ ಭಾವನೆ ಇರ್ತದೆ ಮತ್ತು ಇರಬೇಕು.
ಸಾಹಿತ್ಯ ರಚನೆ ಇದು ಎಲ್ಲರಿಂದ ಆಗುವಂತ ಕೆಲಸವಲ್ಲ, ಅದು ಕೆಲವರಿಗೆ ಮಾತ್ರ ಸಿದ್ಧಿಸುವಂತ ಒಂದು ವರ. ನಾವು ನಮ್ಮ ಮನೆಯಲ್ಲಿ ಮಾಡುವ ನಿತ್ಯದ ಕೆಲಸ, ವೃತ್ತಿಗಳ ಜೊತೆಗೆ ಒಂದಿಷ್ಟು ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕೆಲಸಗಳಲ್ಲಿ ತೊಡಗಿಸಿಕೊಳ್ಳಬೇಕು. ಆಗ್ಲೇ ಮನಸ್ಸಿನ ಹಾಗೂ ದೇಹದ ಆಯಾಸ ನಿವಾರಣೆಯಾಗಲು ಸಾಧ್ಯವಾಗುತ್ತದೆ ಎಂದು ಶಾಸಕ ಆರ್ ವಿ ದೇಶಪಾಂಡೆ ನುಡಿದರು. ಇನ್ನು ಡಾಕ್ಟರ್ ಆರ್ ಜಿ ಹೆಗಡೆಯವರ ಬೆಲೆಂಟೈನ್ ವಿಸ್ಕಿ ಎಂಬ ಕಥಾ ಸಂಕಲನ ಬಿಡುಗಡೆ ಮಾಡಿದ್ರು. ಬಿಎನ್ ವಾಸರೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ನಂತರದಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಿರಂತರ ಸಾಹಿತ್ಯದ ಕಾರ್ಯಕ್ರಮಗಳು, ಸಮ್ಮೇಳನಗಳು ನಡೆಯುತ್ತಿದೆ.
ಇದು ಬೆಳವಣಿಗೆ. ಅವರ ಸಂಘಟನಾ ಶಕ್ತಿಗೆ ನನ್ನ ಮೆಚ್ಚುಗೆ ಇದೆ. ವಾಸರೆಯವರ ಮನವಿಯಂತೆ ದಾಂಡೇಲಿಯಲ್ಲಿ ಒಂದು ಸಾಹಿತ್ಯ ಭವನ ಆಗಬೇಕು. ಅದಕ್ಕಾಗಿ ಈಗಾಗಲೇ ನಗರಸಭೆಯವರಿಗೆ ಸಾಮಾನ್ಯ ಸಭೆಯಲ್ಲೊಂದು ಠರಾವು ಮಾಡಿ ಪ್ರಸ್ತಾವನೆ ಕಳುಹಿಸಲು ತಿಳಿಸಿದ್ದು, ನಿವೇಶನ ಮಂಜೂರಿಯಾದ ನಂತರದಲ್ಲಿ ಸಾಹಿತ್ಯ ಪರಿಷತ್ತಿನಿಂದಲೋ ಅಥವಾ ಸರ್ಕಾರದಿಂದಲೋ ನಿರ್ಮಿಸಲು ನನ್ನಿಂದಾದ ಎಲ್ಲಾ ಪ್ರಯತ್ನವನ್ನ ಮಾಡುತ್ತೇನೆ ಎಂದರು.
ಇವತ್ತು ನಮ್ಮ ಕನ್ನಡ ಸಾಹಿತ್ಯ ಬಹಳ ಶ್ರೀಮಂತಿದೆ. ಸಾಹಿತಿಗಳು ಕಾನೂನಿನ ಕನ್ನಡ ನಾಡಿನ ಸರ್ವಾಂಗೀಣ ಅಭಿವೃದ್ಧಿಗೆ, ಕನ್ನಡ ಭಾಷೆ ಅಭಿವೃದ್ಧಿಗೆ, ಕನ್ನಡ ಭಾಷೆ ಸರ್ಕಾರದ ಕಚೇರಿಯಲ್ಲಿ ಅನುಷ್ಠಾನ ವಿಚಾರದಲ್ಲಿ ಬಹಳಷ್ಟು ಪ್ರಯತ್ನ ಸಾಹಿತ್ಯ ಪರಿಷತ್ ಮಾಡಿದ್ದಾರೆ. ಅದರ ಬಗ್ಗೆ ನಾನು ಅಭಿನಂದಿಸ್ತಾ ಇದ್ದೇನೆ.
ಇಂದು ಅನೇಕ ಸೂಕ್ಷ್ಮ ವಿಚಾರಗಳು, ಮನುಷ್ಯನ ಸಂಬಂಧವನ್ನ ಕೆಡಿಸುವಂತಹ ಸಂಗತಿಗಳು ನಮ್ಮೊಳಗೆ ಹರಿದಾಡುತ್ತಿವೆ. ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ ಪರಿಸರವನ್ನ ಮಲಿನಗೊಳಿಸುತ್ತಿದ್ದಾನೆ, ಹಾಗೆಯೇ ಸಮಾಜವನ್ನ ಕೂಡ ಮಲಿನಗೊಳಿಸುತ್ತಿದ್ದಾನೆ. ಪಠ್ಯ ಶಿಕ್ಷಣಗಳಲ್ಲಿ ಯಾವುದೇ ರೀತಿಯ ಹೇರಿಕೆ ಸರಿಯಾದ ಕ್ರಮವಲ್ಲ. ಬರಹಗಾರನಾದವ ಸತ್ಯ ಬರೆಯಬೇಕು, ಸಮಾಜಕ್ಕೆ ನೈತಿಕ ಎಚ್ಚರವನ್ನ ನೀಡಬೇಕು ಎಂದ ಮಟ್ಟಿಹಾಳವರು, ಉತ್ತರ ಕನ್ನಡ ಇದು ಸುಂದರವಾದ ಜಿಲ್ಲೆ, ಪ್ರಾಕೃತಿಕ ಸಂಪತ್ತಿನ ಜಿಲ್ಲೆ. ಈ ಜಿಲ್ಲೆಗೆ ಮುಕುಟಪ್ರಾಯವಾಗಿರುವಂತದ್ದು ದಾಂಡೇಲಿ ಎಂಬ ಸುಂದರ ಪರಿಸರ ನಗರ. ಇದು ಪಂಪನ ಜಿಲ್ಲೆ, ಪಂಪನ ಆಶಯಗಳನ್ನ ಹೊತ್ತುಕೊಂಡಿರುವ ಜಿಲ್ಲೆ, ನಾಡಿನ ಎಲ್ಲಾ ಸಾಹಿತಿಗಳನ್ನ ಆಕರ್ಷಿಸುವಂತಹ ಜಿಲ್ಲೆ. ಉತ್ತರ ಕನ್ನಡ ಸಾಹಿತ್ಯಿಕವಾದ, ಸಾಂಸ್ಕೃತಿಕವಾದ ಬುಡಕಟ್ಟು ಹಾಗೂ ಇತರೆ ಜನಪದ ಸಂಸ್ಕೃತಿಯನ್ನ ಹೊಂದಿರುವಂತಹ ಶ್ರೀಮಂತವಾದ ಜಿಲ್ಲೆ. ಆದರೆ ಈ ಜಿಲ್ಲೆ ಮೂಲಭೂತವಾಗಿ ಮೂಲಭೂತ ಸೌಕರ್ಯದ ವಿಚಾರದಲ್ಲಿ ಇನ್ನೂ ಅಭಿವೃದ್ಧಿಯಾಗಬೇಕಿದೆ ಎಂದರು.
ಸಾಹಿತ್ಯ ಸಮ್ಮೇಳನಗಳ ಹಾಗೆ ನೋಡಿದರೆ ಒಂದು ರೀತಿ ಒಳಗ ಸಾಹಿತ್ಯ ಮತ್ತು ಸಂಸ್ಕೃತಿಯ ಬೇರಿಗೆ ನೀರೆರೆಯುವ ಕಾಯಕ ಇದು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸುತ್ತಾಡಿ ಸಂಸ್ಕೃತಿಯ ಬೇರಿಗೆ ನೀರೆರೆಯುವ ಕೆಲಸವನ್ನ ವಾಸರೆಯವರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವ್ರ ಹೆಸರು ಬರೇ ಬಿ ಎನ್ ವಾಸರೆ ಅಲ್ಲ, ಕನ್ನಡ ಸಾಹಿತ್ಯ ಸಂಸ್ಕೃತಿ ಲೋಕದ ಆಸರೆ. ಕನ್ನಡ ಸಾಹಿತ್ಯ ಸಾಂಸ್ಕೃತಿಕ ಲೋಕದ ಆಸರೆಯಾಗಿ ಕೆಲಸ ಮಾಡ್ತಕ್ಕಂಥ ಅವರು ಅಧ್ಯಕ್ಷರಾಗಿ ಈ ಸಮ್ಮೇಳನವನ್ನ ಆಯೋಜನೆ ಮಾಡುವಲ್ಲಿ ಬಹಳ ದೊಡ್ಡ ಜವಾಬ್ದಾರಿಯನ್ನು ತೆಗೆದುಕೊಂಡು ಈಗಾಗಲೇ ಪ್ರಾಸ್ತಾವಿಕ ನುಡಿಗಳನ್ನಾಡಿದಂಥ ಬಿ ಎನ್ ವಾಸರೆಯವರೇ.
ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಕಳೆದೊಂದು ವರ್ಷದಿಂದ ರಚನಾತ್ಮಕ ಕಾರ್ಯಕ್ರಮಗಳು ನಡೆಯುತ್ತಿವೆ. ಪರಿಷತ್ತಿನಲ್ಲಿ ಅವರಿವರೆನ್ನದೇ ಎಲ್ಲರನ್ನ ಒಳಗೊಂಡು ಸಂಘಟಿಸುವ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡುತ್ತಿದ್ದೇವೆ. ಆದಾಗ್ಯೂ ಕೆಲವರು ಪರಿಷತ್ತಿಗೆ ಅವಮಾನವಾಗುವ ರೀತಿಯಲ್ಲಿ ಮಾತನಾಡುತ್ತಿರುವುದು ಸಮಂಜಸವಲ್ಲ ಎಂದು ಕಸಾಪ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಹೇಳಿದರು. ಸಾಹಿತಿಯಾದವ ಒಬ್ಬರ ನಡುವೆ ಮತ್ತೊಬ್ಬರಿಗೆ ಸೇತುವೆಯಾಗಬೇಕೇ ಹೊರತು ಒಡೆಯುವ ಕೆಲಸವನ್ನ ಮಾಡಬಾರದು. ದಾಂಡೇಲಿಯಲ್ಲಿ ಕೂಡ ನಾವು ಎಲ್ಲರನ್ನ ಆಹ್ವಾನಿಸಿದ್ದೇವೆ. ಆದರೆ ಕೆಲವರು ಮಾತ್ರ ಕಾರ್ಯಕ್ರಮಕ್ಕೆ ಬರಲೊಪ್ಪದ ಹಿನ್ನೆಲೆಯಲ್ಲಿ ಅವರನ್ನ ಕೈಬಿಡಲಾಗಿದೆ ಎಂದರು.
ಶತಮಾನಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡಿಗರ ಪ್ರಾತಿನಿಧಿಕ ಸಂಸ್ಥೆ ಎನ್ನುವಂಥ ಒಂದು ಹಿರಿಮೆಯನ್ನು ಹೊಂದಿದೆ. ಈ ನಾಡಿನಲ್ಲಿರುವ ಎಲ್ಲ ಕನ್ನಡ ಪರ ಸಂಘಟನೆಗಳಿಗೆ ಒಂದು ಮಾತೃ ಸ್ಥಾನದಲ್ಲಿ ಕೆಲಸ ಮಾಡ್ತಕ್ಕಂತಹ ಸಂಘಟನೆ. ಇಲ್ಲಿಯವರೆಗೆ ಅದು ರಾಜ್ಯ ಮಟ್ಟದಲ್ಲಿರ್ಬೋದು ಮತ್ತು ಜಿಲ್ಲಾ ಮಟ್ಟದಲ್ಲಿರ್ಬೋದು, ಹಲವಾರು ಮಹನೀಯರು ಈ ರಥವನ್ನ ಎಳೆದು ಹೋಗಿದ್ದಾರೆ. ಅವರೆಲ್ಲರ ಆ ದಾರಿಯಲ್ಲಿ ಇವತ್ತು ಚಿಕ್ಕ ಸಣ್ಣ ಪುಟ್ಟದಾದ ಹೆಜ್ಜೆ ಇಡಲಿಕ್ಕೆ ನಾನು ಬಂದಿದ್ದೀನಿ. ಆ ಎಲ್ಲರ ಏನು ಒಳ್ಳೆಯ ಕೆಲಸಗಳನ್ನ ಮಾಡಿ ಈ ಪರಿಷತ್ತನ್ನ ಕಟ್ಟಿ ಹೋಗಿದ್ದಾರೆ, ಯಾರ ಹೆಸರನ್ನ ಇಲ್ಲಿಯವರೆಗೂ ನೆನಪಿಸ್ಕೊಳ್ತಾ ಇದ್ದಾರೆ ಸಾಹಿತ್ಯ ಪರಿಷತ್ತಿನಲ್ಲಿ, ಅಂತವರೆಲ್ಲರ ಹೆಸರನ್ನ ಮುಂದುವರಿಸುವುದಕ್ಕಾಗಿ ಅವರ ಪ್ರತಿನಿಧಿಯಾಗಿ ನಾನೆಲ್ಲ ಇವತ್ತು ಈ ಸ್ಥಾನದಲ್ಲಿ ಇದ್ದೇನೆ. ಆರಂಭದಲ್ಲಿ ಏನು ಈ ಜಿಲ್ಲೆಯಲ್ಲಿ ಬರಹಗಾರರ ನಡುವೆ, ಸಾಹಿತಿಗಳ ನಡುವೆ, ಇಡೀ ಸಮಾಜವನ್ನ ಕಟ್ಟಬೇಕಾಗಿರ್ತಕ್ಕಂಥ ಸಹೃದಯಿಗಳು, ಬರಹಗಾರರ ನಡುವೆ ಒಂದು ಸಣ್ಣ ಪರದೆ ಇತ್ತಲ್ಲ, ಏನು ಅದು ವೈಚಾರಿಕವಾದದ್ದಿರ್ಬೋದು, ವೈಯಕ್ತಿಕವಾದದ್ದಿರ್ಬೋದು, ಅದನ್ನ ಹೋಗಲಾಡಿಸಬೇಕು ಅನ್ನೋ ದೃಷ್ಟಿಯಿಂದ ಅಂಕೋಲೆಯಲ್ಲಿ ಅಕ್ಷರೋತ್ಸವ ಅನ್ನುವಂತಹ ಬರಹಗಾರರ ಸಮ್ಮಿಲನವನ್ನ ಮಾಡಿದ್ವಿ. ಸಮ್ಮೇಳನ ಅಲ್ಲ, ಸಮ್ಮಿಲನವನ್ನ ಮಾಡಿದ್ವಿ. ಇಡೀ ಜಿಲ್ಲೆಯ ಬರಹಗಾರರು ಅಂಕೋಲೆಯಲ್ಲಿ ಸೇರಿದ್ರು. ಆ ಮೂಲಕ ಇಡೀ ಜಿಲ್ಲೆಯ ಬರಹಗಾರರನ್ನ ಕಟ್ಟಿಕೊಂಡು ಈ ಸಾಹಿತ್ಯದ ತೇರನ್ನ ಎಳೆಯಬೇಕೆನ್ನುವಂತ ನನ್ನ ಕನಸಿಗೆ ಆವತ್ತು ನಾನು ನಾಂದಿ ಹಾಡಿದ್ದೆ.
ದ್ವಾರಗಳನ್ನು ಉದ್ಘಾಟಿಸಿದ ನಗರಸಭಾ ಅಧ್ಯಕ್ಷ ಸರಸ್ವತಿ ರಜಪೂತ್, ಪುಸ್ತಕ ಮಳಿಗೆ ಉದ್ಘಾಟಿಸಿದ ಉಪಾಧ್ಯಕ್ಷ ಸಂಜಯ್ ನಂದ್ಯಾಳ್ಕರ್, ಸ್ಮರಣ ಸಂಚಿಕೆಯನ್ನ ಬಿಡುಗಡೆ ಮಾಡಿದ ಸಮ್ಮೇಳನದ ಸಂಯೋಜಕ ಸಮಿತಿ ಅಧ್ಯಕ್ಷ ಆರ್ಟಿ ಚಂದ್ರಶೇಖರ್ ಶುಭಾಶಯ ಕೋರಿದ್ರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಗೌರವ ಕಾರ್ಯದರ್ಶಿ ಪಿಆರ್ ನಾಯ್ಕ್, ತಾಲೂಕಾ ಹಿಂದಿನ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷ ಮುರ್ತುಜಾ ಹುಸೇನ್ ಹಾಗೂ ಮನೋಹರ್ ಜನ್ನು ಸಾಂದರ್ಭಿಕವಾಗಿ ಮಾತನಾಡಿದರು. ತಹಶೀಲ್ದಾರ್ ಅಶೋಕ್ ಶಿಗ್ಗಾವಿ, ಪೌರಾಯುಕ್ತ ರಾಜಾರಾಮ್ ಪವಾರ್, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪ್ರಕಾಶ್ ಹಾಲಮ್ಮನವರ್ ಪ್ರಕಾಶ್ ಹಾಲಮ್ಮನವರ್ ಕ್ಷೇತ್ರ ಶಿಕ್ಷಣಾಧಿಕಾರಿ Pramod Mahale, West Coast paper ಮಿಲ್ನ ಸಾರ್ವಜನಿಕ ಸಂಪರ್ಕಾಧಿಕಾರಿ ಕೆಜಿ ಗಿರಿರಾಜ್, ಸಾಹಿತಿ ದುಂಡಪ್ಪ ಗೂಳೂರ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸುರೇಶ್ ನಾಯ್ಕ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಸತೀಶ್ ನಾಯಕ್, ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಜಾಕೀರ್ ಜಂಗುಬಾಯಿ, ಜೋಯಿಡಾ ತಾಲೂಕಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಯಶವಂತ್ ನಾಯ್ಕ್, ಯಲ್ಲಾಪುರ ತಾಲೂಕಾ ಘಟಕದ ಅಧ್ಯಕ್ಷ ಸುಬ್ರಹ್ಮಣ್ಯ ಭಟ್ ಮೊದಲಾದವರು ಉಪಸ್ಥಿತರಿದ್ದರು. ಸಹ್ಯಾದ್ರಿ ಲಲಿತಕಲಾ ಕೇಂದ್ರದ ತಂಡದವರು ನಾಡಗೀತೆ ಪ್ರಸ್ತಾಪ ಪ್ರಸ್ತುತಪಡಿಸಿದ್ರು. ಕಸಪ ದಾಂಡೇಲಿ ತಾಲೂಕಾ ಘಟಕದ ಅಧ್ಯಕ್ಷ ನಾರಾಯಣ್ ನಾಯ್ಕ್ ಸ್ವಾಗತಿಸಿದ್ರು. ಕಾರ್ಯದರ್ಶಿ ಗುರುಶಾಂತ್ ಜಡೆ ಹಿರೇಮಠ ಸಂದೇಶ ವಾಚನ ಮಾಡಿದ್ರೆ, ಬಿಡುಗಡೆಗೊಂಡ ಡಾಕ್ಟರ್ ಆರ್ಜಿ ಹೆಗಡೆಯವರ ಬ್ಯಾಲೆಂಟೈನ್ ವಿಸ್ಕಿ ಕಥಾ ಸಂಕಲನವನ್ನ ಉಪನ್ಯಾಸಕಿ ತೃಪ್ತಿ ನಾಯಕ್ ಪುಸ್ತಕವನ್ನ ಪರಿಚಯಿಸಿದ್ರು. ಕಸಪ ದಾಂಡೇಲಿ ಘಟಕದ ಕಾರ್ಯದರ್ಶಿ ಪ್ರವೀಣ್ ಎಸ್ ನಾಯ್ಕ್ ವಂದಿಸಿದ್ರು. ಉಪನ್ಯಾಸಕಿ ನಿರುಪಮಾ ನಾಯ್ಕ್ ನಿರೂಪಿಸಿದ್ರು. ಮುಂಜಾನೆ ತಹಶೀಲ್ದಾರ್ ಅಶೋಕ್ ಶಿಗ್ಗಾಂವಿ ರಾಷ್ಟ್ರಧ್ವಜಾರೋಹಣ ನೆರವೇರಿಸಿದ್ರೆ, ಕಸಪ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಪರಿಷತ್ತಿನ ಧ್ವಜಾರೋಹಣ ನೆರವೇರಿಸಿದ್ರು. ದಾಂಡೇಲಿ ತಾಲೂಕಾ ಘಟಕದ ಅಧ್ಯಕ್ಷ ನಾರಾಯಣ್ ನಾಯ್ಕ್ ನಾಡ ಧ್ವಜಾರೋಹಣ ಮಾಡಿದ್ರು. ಕಿತ್ತೂರು ಚೆನ್ನಮ್ಮ ವೃತ್ತದಿಂದ ಜೆಎನ್ ರಸ್ತೆಯ ಮೂಲಕ ಸಭಾಂಗಣದವರೆಗೆ ಆಕರ್ಷಕ ಕಲಾ ತಂಡಗಳ ಮೆರವಣಿಗೆ ನಡೆಯಿತು. ಮೆರವಣಿಗೆಗೆ ಪೌರಾಯುಕ್ತ ರಾಜಾರಾಮ್ ಪವಾರ್ ಚಾಲನೆ ನೀಡಿದ್ರು. ಮೆರವಣಿಗೆಯಲ್ಲಿ ಉಳವಿ ಶಾಲಾ ವಿದ್ಯಾರ್ಥಿಗಳ ಸುಂದರ ನೃತ್ಯ, ಸಿದ್ದಿ ಬೊಂಬೆ ಕುಣಿತ, ಡಮಾಮಿ ನೃತ್ಯ ಹಾಗೂ ದಾಂಡೇಲಿಯ ವಿವಿಧ ತಾಲೂಕುಗಳ ಹಲವು ಸಾಂಸ್ಕೃತಿಕ ನೃತ್ಯಗಳು, ಇತಿಹಾಸ ಪುರುಷರ ಹಾಗೂ ನಾಡ ಮಹನೀಯರ ವೇಷಭೂಷಣಗಳು, ಉಡುಗೆ ತೊಡುಗೆಗಳು ಗಮನ ಸೆಳೆದವು.
ದಟ್ಟ ಕಾನನದ ನಡುವೆ ಜೀವನ ರೂಪಿಸಿಕೊಂಡಿರುವ ಗೌಳಿ ಸಮುದಾಯದ ಹೋಳಿ ಆಚರಣೆ ವಿಶಿಷ್ಟವಾಗಿರುತ್ತದೆ. ಇವರು ಆಡುವ ಆಟದಲ್ಲಿ ಒಂದೇ ಬಣ್ಣವಿರುತ್ತದೆ, ಅದು ಬೂದಿ ಮಾತ್ರ.
ತಾಲೂಕಿನ ಮೂವತ್ತಕ್ಕೂ ಹೆಚ್ಚು ಕಡೆ ಗೌಳಿ ದಡ್ಡಿಗಳಲ್ಲಿ ನೆಲೆಸಿರುವ ದನಗರ ಗೌಳಿ ಸಮುದಾಯದವರ ಹೋಳಿ ಹಬ್ಬ ಎಲ್ಲರಿಗಿಂತ ವಿಭಿನ್ನವಾಗಿರುತ್ತದೆ. ರಾಸಾಯನಿಕಯುಕ್ತ ಬಣ್ಣಗಳನ್ನ ಇವರು ಬಳಸೋದಿಲ್ಲ. ಬಣ್ಣ ಬಣ್ಣದ ನಿಲುವಂಗಿಗಳನ್ನ ಧರಿಸಿ ವಿಶಿಷ್ಟವಾಗಿ ಹೋಳಿ ಹಬ್ಬವನ್ನ ಆಚರಿಸುತ್ತಾರೆ. ತಾಲೂಕಿನ ಬಡ್ಡಿಗೇರಿ, ಗೋದ್ನಾಳ, ಮೈನಳ್ಳಿ, ಕಾಳೆಕಾರೆ, ಯರೇಬೈಲ್, ಉಗ್ಗಿನಕೇರಿ ಸೇರಿದಂತೆ ಇತರೆಡೆ ಕಾಡಿನ ಮಧ್ಯೆ ವಾಸಿಸುವ ಗೌಳಿ ಸಮುದಾಯದವರು ಸಾಂಪ್ರದಾಯಿಕವಾಗಿ ಹಬ್ಬವನ್ನ ಆಚರಿಸುತ್ತಾರೆ. ಐದು ದಿನ ನಡೆಯುವ ಹೋಳಿ ಸಂಭ್ರಮದಲ್ಲಿ ಪ್ರತಿ ಗೌಳಿ ದಡ್ಡಿಯಲ್ಲಿ ವಯಸ್ಸಿನ ಭೇದವಿಲ್ಲದೆ ಎಲ್ಲರೂ ಪಾಲ್ಗೊಳ್ತಾರೆ. ಪ್ರತಿ ಗೌಳಿ ದಡ್ಡಿಯಲ್ಲಿ ಹೊಳೋಬಾ ದೇವ್ ಎಂಬ ಹೋಳಿ ಕಲ್ಲು ಇರುತ್ತದೆ. ಈ ಹೋಳಿ ಕಲ್ಲಿಗೆ ಹೋಳಿ ಹಬ್ಬದಂದು ಪೂಜಿಸಲಾಗುತ್ತದೆ. ಎಲ್ಲರೂ ಜಮಾವಣೆಗೊಂಡು ಚಾಲನೆ ನೀಡ್ತಾರೆ. ಹೋಳಿ ಹುಣ್ಣಿಮೆಯ ದಿನದಂದು ರಾತ್ರಿ ಒಣ ಸೆಗಣಿಯನ್ನ ಹೋಳಿ ಕಲ್ಲಿನ ಸುತ್ತಲೂ ಇಡಲಾಗುತ್ತದೆ. ಪ್ರತಿ ಮನೆಯಿಂದ ಪ್ರಸಾದದ ರೂಪದಲ್ಲಿ ಹೋಳಿಗೆಯನ್ನ ಮಾಡಿಕೊಂಡು ಬಂದಿರ್ತಾರೆ. ಎಲ್ಲಾ ಹೋಳಿಗೆಯನ್ನ ಒಂದು ಪಾತ್ರೆಯಲ್ಲಿ ಹಾಕಿ ಮಿಶ್ರಣ ಮಾಡಲಾಗುತ್ತದೆ. ನಂತರ ಕೊಕ್ಕರೆ ಮನೆತನಕ್ಕೆ ಸೇರಿದವರು ಅಲ್ಲಿ ಪೂಜೆ ಸಲ್ಲಿಸ್ತಾರೆ. ಬಳಿಕ ಸೆಗಣಿ ರಾಶಿಗೆ ಬೆಂಕಿ ಹಚ್ಚಲಾಗುತ್ತದೆ. ಇದಾದ ನಂತರ ಎಲ್ಲರೂ ಸಿಹಿ ಊಟವನ್ನ ಸವಿದು ತೆರಳ್ತಾರೆ. ಎರಡನೇ ದಿನದಂದು ಮಧ್ಯಾಹ್ನ ಪ್ರತಿ ಮನೆಯಿಂದ ಒಂದೊಂದು ಕೊಡ ನೀರನ್ನ ತಂದು ಹೋಳಿ ಕಲ್ಲಿನ ಸುತ್ತಲೂ ಪ್ರದಕ್ಷಿಣೆ ಹಾಕಿ ನೀರನ್ನ ಸುರಿಯುತ್ತಾರೆ. ಸಂಜೆಯ ವೇಳೆಗೆ ಹುಲಿ ಕರಡಿ ವೇಷ ಹಾಕಿ ಮಕ್ಕಳು, ಯುವಕರು ಮನೆ ಮನೆಗೆ ತೆರಳಿ ಪ್ರಸಾದ ಹಾಗೂ ಕಾಯಿಯನ್ನ ಸಂಗ್ರಹಿಸ್ತಾರೆ. ಕಾಲಲ್ಲಿ ಚಪ್ಪಲಿ ಹಾಕಿಕೊಂಡವರು ಬೇಲಿ ಮೇಲೆ ಅಥವಾ ಎತ್ತರದ ಸ್ಥಳದಲ್ಲಿ ಕುಳಿತವರನ್ನ ಎತ್ತಿಕೊಂಡು ಹೋಗಿ ಸೆಗಣಿ ಬೂದಿಯಲ್ಲಿ ಉರುಳಾಡಿಸ್ತಾರೆ. ಉರುಳಾಡಿಸಲು ಹೊತ್ತಿಕೊಂಡು ಹೋಗುವಾಗ ಆತನ ಕಾಲು ನೆಲಕ್ಕೆ ತಾಗಿದ್ರೆ ಅವನನ್ನ ಉರುಳಾಡಿಸೋದಿಲ್ಲ. ಬೂದಿಯಲ್ಲಿ ಹೊರಳಾಡುವುದೇ ಬಣ್ಣ ಆಡಿದಂತೆ. ಒಂದೊಂದು ತಂಡ ಕಟ್ಟಿಕೊಂಡು ಸುತ್ತಲಿನ ಗ್ರಾಮಗಳಲ್ಲಿ ಹೋಳಿ ಹಬ್ಬದ ಹಾಡುಗಳನ್ನ ಹೇಳಿ ನರ್ತಿಸುತ್ತಾ ದವಸ ಧಾನ್ಯ ಪಡೆಯುತ್ತಾರೆ. ಐದು ದಿನಗಳು ಹೀಗೆ ಸಂಚಾರ ಮಾಡಿ ನಂತರ ಕೊನೆಯ ದಿನದಂದು ಕುರಿ ಇಲ್ಲವೇ ಕೋಳಿಯನ್ನ ಬಲಿ ಕೊಡಲಾಗುತ್ತದೆ. ಇನ್ನು ಸಂಪ್ರದಾಯದಂತೆ ಹೋಳಿ ಹಬ್ಬದಂದು ಬಣ್ಣದ ಓಕುಳಿಯಾಡೋದಿಲ್ಲ. ಬದಲಿಗೆ ಸುಟ್ಟ ಒಣ ಸಗಣಿಯ ಬೂದಿಯನ್ನ ಪರಸ್ಪರ ಪ್ರೀತಿಯಿಂದ ಹಂಚಿಕೊಳ್ತೇವೆ. ಈ ಸಂದರ್ಭದಲ್ಲಿ ಸುಗ್ಗಿ ಕುಣಿತ ಹಬ್ಬಕ್ಕೆ ವಿಶೇಷ ಮೆರುಗು ತರುತ್ತದೆ ಎನ್ನುತ್ತಾರೆ ಸಂತೋಷ್ ವರಕ, ಎರೆಬೈಲ್ ಗ್ರಾಮದ ಗೌಳಿ ಯುವ ಮುಖಂಡ. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್ ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.